ಈಗ ಆನ್ಲೈನ್ನಲ್ಲಿ ನಮ್ಮ ಮತದಾರರ ಪಟ್ಟಿಯಲ್ಲಿನ ಹೆಸರನ್ನ ಹುಡ್ಕೋದು ಹೇಗೆ ಅನ್ನೋದನ್ನ ಈಗ ನೋಡೋಣ. ನಾನೀಗ ಮೋಜಿಲಾ ಫೈರ್ಫಾಕ್ಸ್ ವೆಬ್ ಬ್ರೌಸರ್ ಅನ್ನ ಓಪನ್ ಮಾಡಿದ್ದೀನಿ. ಇದರ UR ಜಾಗದಲ್ಲಿ ಟೈಪ್ ಮಾಡಿ CEO, caps ಅಲ್ಲಿ ಇದೆ, ಕ್ಯಾಪ್ಸ್ ಆಫ್ ಮಾಡೋಣ, ceokarnataka.kar.nic.in ಅಂತ ಟೈಪ್ ಮಾಡಿ ಎಂಟರ್ ಅನ್ನ ಪ್ರೆಸ್ ಮಾಡಿ. ಚೀಫ್ ಎಲೆಕ್ಟ್ರೋಲ್ ಆಫೀಸರ್ ಕರ್ನಾಟಕ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗಿದೆ. ಇದರಲ್ಲಿ ಮೂರು ಆಯ್ಕೆಗಳಿವೆ: I am, I want to, I need information on ಅಂತೇಳಿ. ನಮ್ಗೆ ಬೇಕಾಗಿದ್ದು I want. ಅದರಲ್ಲಿ ಸರ್ಚ್ my name ಅಂತ ಇದೆ ನೋಡಿ, ಅದನ್ನ ನೀವು ಆಯ್ಕೆ ಮಾಡಿ. ಈಗ ಇನ್ನೊಂದು ಮೆನು ನಿಮ್ಗೆ ಓಪನ್ ಆಗಿದೆ. ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನ ಹುಡುಕಿ. ಎರಡು ರೀತಿ ನಾವು ಹುಡುಕ್ಬೋದು. ಒಂದು ನಮ್ಮ ಗುರುತಿನ ಚೀಟಿ ಸಂಖ್ಯೆ, ಅಂದ್ರೆ ಗುರುತಿನ ಚೀಟಿ ಸಂಖ್ಯೆ ನಂಬರ್, epic number ನಮ್ಗೆ ಗೊತ್ತಿದ್ರೆ ಅದರಿಂದ ಹುಡುಕ್ಬೋದು. ಮತ್ತೆ ನಂಗೆ epic number ಗೊತ್ತಿಲ್ಲ ಅಂತ ಹೇಳಿದ್ರೆ ಹೆಸರು ಮತ್ತು ಇತರ ವಿವರ, ಮತ್ತೆ ಅಂದ್ರೆ ನಿಮ್ಮ ಹೆಸರು ಮತ್ತು ನಿಮ್ಮ ತಂದೆ ಹೆಸರು ಗೊತ್ತಿರೋ ಸಾಕು. ಅಥವಾ ನೀವೇನಾದ್ರು ಹುಡುಗಿ ಆಗಿದ್ರೆ ನಿಮ್ಮ ಹೆಸರು ಮತ್ತೆ ನಿಮ್ಮ ಗಂಡನ ಹೆಸರು ಗೊತ್ತಿದ್ರೆ, ಮದುವೆ ಆಗಿದ್ದಾಗ ಮಾತ್ರ, ಅದರಿಂದ ಸಹ ನಾವು ಹುಡುಕ್ಬೋದು. ಈಗ ನಾನೇನ್ ಮಾಡ್ತೀನಿ, ಹೆಸರು ಮತ್ತು ಇತರ ವಿವರಗಳಿಂದ ಹುಡುಕಿ ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ತೀನಿ. ಈಗ ಇನ್ನೊಂದು ಮೆನು ಓಪನ್ ಆಗಿದೆ. ಇದರಲ್ಲಿ ಮೊದಲು ನೀವು ಇರುವಂತಹ ಜಿಲ್ಲೆ ಯಾವುದು ಅಂತ ಕೇಳ್ತಾ ಇದೆ. ನಾನಿರುವಂತಹ ಜಿಲ್ಲೆ ಮಂಡ್ಯ ಆಗಿರೋದ್ರಿಂದ ಮಂಡ್ಯವನ್ನ ಆಯ್ಕೆ ಮಾಡಿದೆ. ಹೆಸರನ್ನ ಕೇಳ್ತಾ ಇದೆ. ನನ್ನ ಹೆಸರು ಅನಿಲ್ ಕುಮಾರ್ ಅಂತ ಹೇಳಿ. ಇದು ನೀವು ಕ್ಯಾಪ್ಸ್ ಲಾಕ್ ಆನ್ ಮಾಡ್ಕೊಂಡು, ಅಂದ್ರೆ ಇಂಗ್ಲಿಷ್ನ ದೊಡ್ಡ ಅಕ್ಷರದಲ್ಲೇ ನೀವು ಟೈಪ್ ಮಾಡಬೇಕು. ನಿಮ್ಮ ಕೀಬೋರ್ಡ್ನ ಎಡಭಾಗದಲ್ಲಿ ಕ್ಯಾಪ್ಸ್ ಲಾಕ್ ಅಂತ ಇದೆ, ಅದನ್ನ ಆನ್ ಮಾಡ್ಕೊಳ್ಳಿ. ಈಗ ಟೈಪ್ ಮಾಡಿ ಅನಿಲ್ ಕುಮಾರ್ ಅಂತ ಟೈಪ್ ಮಾಡಿದೆ. ಇಲ್ಲಿ ಸಂಬಂಧಿ ಹೆಸರು, ನಾನು ಮೊದಲೇ ಹೇಳ್ದ ಹಾಗೆ ಹುಡುಗಿರಾಗಿದ್ರೆ ಅವ್ರಿಗೆ ಮದುವೆ ಆಗಿದ್ರೆ ಅವ್ರ ಗಂಡನ ಹೆಸರನ್ನ ಟೈಪ್ ಮಾಡಬೇಕು. ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ಅವರ ಅಪ್ಪನ ಹೆಸರನ್ನ ಟೈಪ್ ಮಾಡಬೇಕು. ಹುಡುಗರಾಗಿದ್ರೆ ನೀವು ಯಾವಾಗ್ಲೂ ಸಹ ಅಪ್ಪನ ಹೆಸರನ್ನೇ ಇಲ್ಲಿ ಟೈಪ್ ಮಾಡಬೇಕು. ಈಗ ನನ್ನ ಅಪ್ಪನ ಹೆಸರು ರಂಗ ಸ್ವಾಮಿ ಅಂತ ಹೇಳಿ ಟೈಪ್ ಮಾಡಿದೆ. ಈಗ ನಿಮ್ಮ ಲಿಂಗವನ್ನು ಆಯ್ಕೆ ಮಾಡಿ, ಮೇಲ್, ಮತ್ತು ನಿಮ್ಮ ವಿಧಾನಸಭಾ ಕ್ಷೇತ್ರವನ್ನು ಆಯ್ಕೆ ಮಾಡಿ. ನಮ್ದು ಕೃಷ್ಣರಾಜಪೇಟೆ ವಿಧಾನಸಭಾ ಕ್ಷೇತ್ರ, ಅದನ್ನ ಆಯ್ಕೆ ಮಾಡಿದೆ. ಈಗ ಸರ್ಚ್ ಬಟನ್ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ವು ನೋಡಿ, 4 ರೆಕಾರ್ಡ್ಸ್ ಫೌಂಡ್ ಅಂತ ಬಂದಿದೆ. ಇದರಲ್ಲಿ ನನ್ನದು ಮೊದಲನೇ ರೆಕಾರ್ಡ್ನಲ್ಲಿ ಮೊದಲನೇದು ಆಪ್ಷನ್ ಬಂದಿದೆಯಲ್ಲ, ಅದೇ ನಂದು. ಇಲ್ಲಿ ನೋಡಿ, ನಿಮ್ಮ ಖಾತೆ ನಂಬರು 192, ಮತ್ತೆ ಪಾರ್ಟಿ ನಂಬರ್ ಹೇಳ್ತಾ ಇದೆ 17, ಸೀರಿಯಲ್ ನಂಬರ್ 908. ನಾನು ಸೆಕ್ಸ್ ಮೇಲ್ ಆಗಿದೆ, ಎಂ ಅಂದ್ರೆ ಮೇಲ್ ಅಂತ ಹೇಳಿ, ಎಫ್ ಆದ್ರೆ ಫಿಮೇಲ್ ಅಂತ ಹೇಳಿ ಬರುತ್ತೆ. ಏಜು 37 ವರ್ಷ. ನನಗೆ ಇನ್ನೂ ವಿವರ ಬೇಕು ಅಂತ ಹೇಳಿದ್ರೆ ವಿವರಗಳು ಅನ್ನೋದನ್ನ ಕ್ಲಿಕ್ ಮಾಡಿ.
ನೋಡಿ, ಇಲ್ಲಿ ನಮ್ಮ ಪೂರ್ಣ ವಿವರ ನಿಮಗೆ ಸಿಗುತ್ತೆ. ವಿಧಾನಸಭಾ ಕ್ಷೇತ್ರ, ಭಾಗದ ಸಂಖ್ಯೆ, ಮತಗಟ್ಟೆ, ಕ್ರಮ ಸಂಖ್ಯೆ, ವಿಭಾಗ, ಹೆಸರು, ಮತ್ತೆ ಸಂಬಂಧಿಯ ಹೆಸರು, ಲಿಂಗ, ವಯಸ್ಸು, ಮನೆ ಸಂಖ್ಯೆ ಮತ್ತು ಗುರುತಿನ ಚೀಟಿ ಸಂಖ್ಯೆ, ಅಂದ್ರೆ epic card number ಇದಾಗಿದೆ. ನಾನೇನ್ ಮಾಡ್ತೀನಿ, ಈಗ ಈ epic card ನಂಬರ್ನ ಕಾಪಿ ಮಾಡ್ಕೊಡ್ತೀನಿ. ಈಗ ಇದನ್ನ ಕ್ಲೋಸ್ ಮಾಡೋಣ. ಈಗ ನಾನು ಹಿಂದೆ ಹೋಗ್ತೇನೆ. ಈಗ ನಾನು ಮೊದಲನೇ ಆಪ್ಷನ್ ಬಂದೆ. ಈಗ ನನಗೆ epic card number ನನಗೆ ಗೊತ್ತಿದೆ. ಆಗ ಹೇಗೆ ಹುಡ್ಕೋದು ನಮ್ಮ ಪೂರ್ಣ ವಿವರವನ್ನ ಅಂತ ನೋಡೋಣ. ಈಗ ಮೊದಲನೇ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಜಿಲ್ಲೆ ಕೇಳ್ತಾ ಇದೆ. ನನ್ನ ಜಿಲ್ಲೆ ಮಂಡ್ಯ ಆಗಿರೋದ್ರಿಂದ ಮಂಡ್ಯವನ್ನ ಆಯ್ಕೆ ಮಾಡಿದೆ. epic card number ಗೊತ್ತಿದೆ ನಂದು, ನಾನು ಆಲ್ರೆಡಿ ಕಾಪಿ ಮಾಡಿದ್ದೀನಿ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಅದನ್ನ ಇಟ್ಕೊಂಡು ಬೇಕಾದ್ರೆ ಟೈಪ್ ಮಾಡ್ಬೋದು. ಈಗ ನಾನು ಏನ್ ಮಾಡಿದೆ, ಕಂಟ್ರೋಲ್ ವಿ ಹೊಡೆದು ಪೇಸ್ಟ್ ಮಾಡ್ತೀನಿ, ಸರ್ಚ್ ಅಂತ ಕೊಡ್ತೀನಿ. ಈಗ ಸಹ ಮಾಹಿತಿ ನಿಮ್ಗೆ ದೊರೆಯುತ್ತೆ. ತುಂಬಾ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡೀಟೇಲ್ಸ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಗೆ ಸಂಪೂರ್ಣವಾದ ನಿಮ್ಮ epic card ಅಂದ್ರೆ ಮತದಾರರ ಪಟ್ಟಿಯಲ್ಲಿರುವಂತ ಸಂಪೂರ್ಣ ವಿವರವ ನಿಮ್ಗೆ ತಿಳಿಯುತ್ತೆ. ಧನ್ಯವಾದಗಳು.